ಕಲ್ಲಂಗಡಿ ಹಣ್ಣಿನ ಬೀಜ. ಇದನ್ನ ನ್ಯಾಚುರಲ್ ಡಯೂರಿಟಿಕ್ ಅಂತಲೂ ಹೇಳ್ತಾರೆ. ನ್ಯಾಚುರಲ್ ಡಯೂರಿಟಿಕ್ ಅಂದರೆ ಮೂತ್ರಲ, ಯೂರಿನ್ ರಿಲೇಟೆಡ್ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರು, ಯಾವುದಾದ್ರೂ ಸ್ಟೋನ್ಸ್, ಕಲ್ಲುಗಳು ಇದ್ದಲ್ಲಿ, ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಇದ್ದಲ್ಲಿ, ಅಥವಾ ಉರಿ ಮೂತ್ರ ನೋವು ಆಗಿರೋದು, ಯೂರಿನ್ ಫ್ಲೋ ಕರೆಕ್ಟಾಗಿ ಆಗದೇ ಇರುವಂಥದ್ದು, ಬ್ಲ್ಯಾಡರ್ ಇನ್ಫೆಕ್ಷನ್ಸ್ ಏನಾದರೂ ಇದ್ದರೆ, ಈ ಎಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ಈ ಕಲ್ಲಂಗಡಿ ಹಣ್ಣು ಬಹಳ ಶ್ರೇಷ್ಠ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಯಾವುದೇ ಒಂದು ಹೆಸರು ಸಂಸ್ಕೃತದಲ್ಲಿ ಹೇಳಿದ್ದಾರೆ ಅಂತಂದರೆ ಅದ್ರ ಹಿಂದೆ ಯಾವುದಾದ್ರೂ ಒಂದು ಅರ್ಥ ಇದ್ದೇ ಇರುವಂಥದ್ದು. ಏನಂತ ಹೇಳ್ತಾರೆ? ಕಾಲಿಂ ಜಲರಾಶಿಂ ದದಾತಿ ಇತಿ ಅಂತ. ಅಂದರೆ ಈ ಕಲ್ಲಂಗಡಿ ಹಣ್ಣಿನಲ್ಲಿ ಹೇರಳವಾಗಿ ಅಥವಾ ಒಂದು ಸಾಕಷ್ಟು ಪ್ರಮಾಣದಲ್ಲಿ ಜಲತತ್ವ ಇರೋದ್ರಿಂದ ಈ ಒಂದು ಹೆಸರು ಹೇಳಿರುವಂಥದ್ದು.